ಯಲಹಂಕ ಶಾಸಕರಾದ ಸನ್ಮಾನ್ಯ ಎಸ್ಆರ್ ವಿಶ್ವನಾಥ್ ಅವರ ಮಾರ್ಗದರ್ಶನದಲ್ಲಿ ಸ್ಟೇಡಿಯಂ ಎಫ್ಸಿ ಸಹಯೋಗದೊಂದಿಗೆ ಗಣರಾಜ್ಯೋತ್ಸವದ ಪ್ರಯುಕ್ತ ಕ್ಷೇತ್ರದ ಅಪಾರ್ಟ್ಮೆಂಟ್ ಮಕ್ಕಳಿಗಾಗಿ ಆಯೋಜಿಸಿದ್ದ ಗಣರಾಜ್ಯೋತ್ಸವ ಫುಟ್ಬಾಲ್ ಪಂದ್ಯಾವಳಿಯಲ್ಲಿ ಸುಮಾರು 23 ಅಪಾರ್ಟ್ಮೆಂಟ್ಗಳ 35 ಫುಟ್ಬಾಲ್ ತಂಡಗಳು ಪಾಲ್ಗೊಳ್ಳುವ ಮೂಲಕ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯಿತು. ಪಂದ್ಯಾವಳಿಯನ್ನ ಶಾಸಕರಾದ ಎಸ್ಆರ್ ವಿಶ್ವನಾಥ್ ರವರು ಉದ್ಘಾಟಿಸಿ ನಂತರ ಮಾತನಾಡಿದ ಅವರು, ಗಣರಾಜ್ಯೋತ್ಸವದ ಪ್ರಯುಕ್ತ ಕ್ಷೇತ್ರದ ಅಪಾರ್ಟ್ಮೆಂಟ್ಗಳ ಮಕ್ಕಳಿಗೆ ಕ್ರೀಡಾ ಪ್ರೋತ್ಸಾಹ ನೀಡುವ ದಿಸೆಯಲ್ಲಿ ಈ ಫುಟ್ಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದ್ದು, ಪಂದ್ಯಾವಳಿಯಲ್ಲಿ ವಿವಿಧ ವಯೋಮಾನದ ನೂರಾರು ಮಕ್ಕಳು ಪಾಲ್ಗೊಂಡು ತಮ್ಮ ಕ್ರೀಡಾ ಪ್ರತಿಭೆಯನ್ನ ಅನಾವರಣಗೊಳಿಸಲು ಉತ್ತಮ ವೇದಿಕೆ ಕಲ್ಪಿಸಿಕೊಡಲಾಗಿದೆ ಎಂದರು. ಫುಟ್ಬಾಲ್ ಪಂದ್ಯಾವಳಿಯ 9ರಿಂದ 12ರ ವಯೋಮಾನದ ಪಂದ್ಯಾವಳಿಯಲ್ಲಿ ವೈಷ್ಣವಿ ಸೆರೆನ್ ಅಪಾರ್ಟ್ಮೆಂಟ್ನ ಎ ತಂಡ ಪ್ರಥಮ ಸ್ಥಾನ ಗಳಿಸಿ ಟ್ರೋಫಿ ಮುಡಿಗೇರಿಸಿಕೊಂಡಿತು. ಪೂರ್ವ ವೆನಿಜಿಯಾ ಅಪಾರ್ಟ್ಮೆಂಟ್ ತಂಡ ದ್ವಿತೀಯ ಸ್ಥಾನ ಪಡೆದು ರನ್ನರ್ ಅಪ್ ಆಗಿ ಹೊರಹೊಮ್ಮಿತು. ವೈಷ್ಣವಿ ಸೆರೆನ್ ಅಪಾರ್ಟ್ಮೆಂಟ್ನ ಬಿ ತಂಡ ಚಾಲೆಂಜರ್ಸ್ ಕಪ್ ಪಡೆಯಿತು. ಉತ್ತಮ ಆಟಗಾರ ಪ್ರಶಸ್ತಿಯನ್ನ ಆದ್ಯಾನ್ ಪಡೆದರು. ಉತ್ತಮ ಗೋಲ್ ಕೀಪರ್ ಪ್ರಶಸ್ತಿಯನ್ನ ವಿವಾನ್ ಜಾಕ್ ಪಡೆದುಕೊಂಡರು. 12ರಿಂದ 15ರ ವಯೋಮಾನದ ಫುಟ್ಬಾಲ್ ಪಂದ್ಯಾವಳಿಯಲ್ಲಿ ವೈಷ್ಣವಿ ಅಪಾರ್ಟ್ಮೆಂಟ್ನ ಎ ತಂಡ ಪ್ರಥಮ ಸ್ಥಾನ ಗಳಿಸಿ ಟ್ರೋಫಿ ಮುಡಿಗೇರಿಸಿಕೊಂಡಿತು. ಪೂರ್ವ ವೆನಿಜಿಯಾ ತಂಡ ರನ್ನರ್ ಅಪ್ ಆಗಿ ಹೊರಹೊಮ್ಮಿತು. ಚಾಲೆಂಜರ್ಸ್ ಕಪ್ ಗೋದ್ರೇಜ್ ಅವೆನ್ಯೂ ಅಪಾರ್ಟ್ಮೆಂಟ್ನ ತಂಡ ಪಡೆದುಕೊಂಡಿತು. ಉತ್ತಮ ಆಟಗಾರ ಪ್ರಶಸ್ತಿಯನ್ನ ವೆಡಿಶ್ ಪಡೆದುಕೊಂಡರು. ಉತ್ತಮ ಗೋಲ್ ಕೀಪರ್ ಪ್ರಶಸ್ತಿ ಆರುಷ್ ಅವರ ಪಾಲಾಯಿತು. ಸ್ಮೋಕಿ ಡೋಕಿ, ಸುರಕ್ಷಾ ಎಲೆಕ್ಟ್ರಿಕಲ್ಸ್, ಫೋರಾ ಎನ್ಸಿಪ್, ಕ್ಲಬ್ ಔರಾ, ವೆಲ್ಮಾಲ್ ವಿದ್ಯಾಲಯ, ಸ್ಪರ್ಶ್ ಹಾಸ್ಪಿಟಲ್ ಸಂಸ್ಥೆಗಳು ಗಣರಾಜ್ಯೋತ್ಸವ ಫುಟ್ಬಾಲ್ ಪಂದ್ಯಾವಳಿಯ ಪ್ರಾಯೋಜಕತ್ವ ವಹಿಸಿ ಯಶಸ್ವಿಗೊಳಿಸಿದರು. ಅಂತಿಮ ದಿನ ನಡೆದ ಸಮಾರೋಪ ಸಮಾರಂಭದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ವಿಜೇತ ತಂಡಗಳಿಗೆ ಟ್ರೋಫಿ ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಸ್ಟೇಡಿಯಂ ಎಫ್ಸಿ ಮುಖ್ಯಸ್ಥರಾದ ಶ್ರೀ ಅರುಣ್ ಭಟ್ ರವರು, ಶ್ರೀ ರೇಣು ಅರುಣ್ ರವರು, ಬಿಜೆಪಿ ಮುಖಂಡರಾದ ಅವಲಳ್ಳಿ ಶ್ರೀ ಕೇಶವಮೂರ್ತಿ, ಶ್ರೀ ಮಧುಸೂದನ್, ಡೊಮಿನಸ್ ರಾಜಣ್ಣ, ಅರವಿಂದ್ ಅಶ್ವಥ್, ಶ್ರೇಯಸ್, ಹರೀಶ್, ಕಿರಣ್ ಕುಮಾರ್, ಶ್ರೀ ನಂಜೇಗೌಡ, ಶ್ರೀ ಜೆಸಿ ಮಂಜುನಾಥ್ ಸೇರಿದಂತೆ ಅಪಾರ್ಟ್ಮೆಂಟ್ಗಳ ನಿವಾಸಿಗಳಿದ್ದರು.
ಗಣರಾಜ್ಯೋತ್ಸವದ ಅಂಗವಾಗಿ ನಮ್ಮ ಯಲಹಂಕದ ಏನು ಅಪಾರ್ಟ್ಮೆಂಟ್ಸ್ ಇದೆ, ಅವ್ರು ಇಲ್ಲಿಯವರೆಗೂ ಕೂಡ ಅಲ್ಲಿ ಒಳಗಡೆ ಅವರವರ ಅಸೋಸಿಯೇಷನ್ ಅವರೇ ಸ್ಪೋರ್ಟ್ಸ್ ಎಲ್ಲ ನಡೆಸ್ತಾಯಿದ್ರು. ಮೊದಲನೇ ಬಾರಿಗೆ ಇವತ್ತು ನಮ್ಮ ಆವಲಹಳ್ಳಿಯ ಈ ಒಂದು ಸ್ಪೋರ್ಟ್ಸ್ ಅಥಾರಿಟಿ ಗ್ರೌಂಡಲ್ಲಿ ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಫುಟ್ಬಾಲನ್ನು ಪ್ರೋತ್ಸಾಹ ದೃಷ್ಟಿಯಿಂದ ಫುಟ್ಬಾಲ್ಗೆ ಇವತ್ತು ನಿನ್ನೆಯಿಂದ ಕೂಡ ಆಟಗಳನ್ನು ಆಡ್ತಾ ಇದ್ದಾರೆ. ಮತ್ತು ಸುಸಜ್ಜಿತವಾದಂಥ ಒಂದು ಕ್ರೀಡಾಂಗಣವನ್ನು ಕೂಡ ಇಲ್ಲಿ ಲಕ್ಕಿ ಮತ್ತು ಅವರ ಕುಟುಂಬದವರು ತುಂಬ ಚೆನ್ನಾಗಿ ಇದನ್ನು ಆರ್ಗನೈಸ್ ಮಾಡಿದ್ದಾರೆ. ಮತ್ತು ಅವರೊಂದು ಮಾತನ್ನು ಕೊಟ್ಟಿದ್ದಾರೆ, ಯಲಹಂಕದಲ್ಲಿ ನಾವು ಕ್ರೀಡೆಗೆ ಉತ್ತೇಜನವನ್ನು ಕೊಡ್ತೀವಿ, ಇದೊಂದು ಸ್ಪೋರ್ಟ್ಸ್ ಸೆಂಟರ್ ಮಾಡಬೇಕು ಅಂತಕ್ಕಂಥದ್ದು ಏನಿದೆ ಅದಕ್ಕೆ ನಾವು ಕೂಡ ಬೆಂಬಲವನ್ನು ಕೊಡ್ತೀವಿ. ಯಾಕಂದರೆ ಇವತ್ತು ಇರ್ತಕ್ಕಂಥ ಜನಸಂಖ್ಯೆಯಲ್ಲಿ ಎಲ್ಲೂ ಕೂಡ ನಾವು ಆಟದ ಮೈದಾನಕ್ಕೆ ಸರ್ಕಾರದಿಂದ ಕೂಡ ಜಾಗಗಳನ್ನು ಕೊಟ್ಟಿಲ್ಲ ಮತ್ತು ಯಾವುದೂ ಸ್ಟೇಡಿಯಂಗಳನ್ನು ಬಹುತೇಕ ನಾವು ನಿರ್ಮಾಣ ಮಾಡೋಕ್ಕೂ ಆಗಲಿಲ್ಲ. ಈ ಥರ ಖಾಸಗಿಯಾಗಿ ಕೂಡ ಈ ಒಂದು ವಿಶೇಷವಾಗಿ ಫುಟ್ಬಾಲ್ ಅಂತಕ್ಕಂಥದ್ದು ಅತ್ಯಂತ ತ್ರಾಸದಾಯಕವಾದಂಥ ಮತ್ತು ಕ್ಲಿಷ್ಟವಾದಂಥ ಆಟ. ಅದರಲ್ಲೂ ಕೂಡ ಮಕ್ಕಳಿಗೆ ಆಸಕ್ತಿ ಬರೋ ರೀತಿಯಲ್ಲಿ ಮಾಡಿ ನಮ್ಮ ದೇಶ ಕೂಡ ಮುಂದಿನ ದಿನಗಳಲ್ಲಿ ಫುಟ್ಬಾಲ್ ರಾಷ್ಟ್ರಕ್ಕೆ ಕೀರ್ತಿ ತರ್ತಕ್ಕಂಥದ್ದೊಂದು ಆಗಬೇಕು ಅಂತೇಳಿ ಇವತ್ತೇನು ಯಲಹಂಕದಲ್ಲಿ ಒಂದು ಪ್ರಯತ್ನ ಆಗ್ತಾಯಿದೆ. ಅದಕ್ಕೆ ನಾನು ಖಂಡಿತವಾಗಿ ಕೂಡ ನನ್ನ ಬೆಂಬಲ ಕೂಡ ಇರ್ತದೆ ಮತ್ತು ನನ್ನ ಕಡೆಯಿಂದ ಆಗ್ತಕ್ಕಂಥ ಸಹಕಾರವನ್ನು ಖಂಡಿತವಾಗಿ ಕೂಡ ಅವ್ರು ಕೊಡ್ತೀವಿ.
Given for the sports by Sir Vishwanath, and we look forward to build strong football culture and sports culture within the Yelahanka constituency and have good sportsmen come out of this area very soon. Thank you very much.
Sir, how many teams have participated?
We have 25 teams participating, children from the age of 9, in fact 7 years up to 16 years. And this is the first event, and we will make a multi-sport event every 3 months now from here.
Good name.
Prizes? What prizes? We have prizes. We have about 8 to 10 prizes for winners, and we are making sure that every team which is participating is being encouraged through some prizes or the others.
Good name.
Sir, your name?
My name is Arun Bhatt, and our club name is Stadium FC. We are already operating since 10 years. We are well known in Bangalore. We are doing great job for children, and we will keep on doing that.
Thank you very much, sir.
Thank you.
ಅದ್ರ ಬಗ್ಗೆ ನಿಮಗೆ ಕೂಲಂಕುಷವಾಗಿ ಎಲ್ಲವನ್ನು ಹೇಳಿದ್ದಾರೆ. ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ಗೆ ಇನ್ನು ಮುಂದೆ ನಾವೆಲ್ಲ ಜಾಸ್ತಿ ಅವಕಾಶ ಮಾಡಿಕೊಡ್ಬೇಕು, ಹೆಚ್ಚು ಹೆಚ್ಚು ಸ್ಟೇಡಿಯಂ ಆಗಬೇಕು. ಯಾಕಂದರೆ ಮಕ್ಕಳಿಗೆ ಸ್ಪೋರ್ಟ್ಸ್ ಇವೆಂಟ್ಸ್ ಇದ್ದರೆ ದೈಹಿಕವಾಗಿ ಅವರು ಆರೋಗ್ಯವಾಗಿ ಇರ್ತಾರೆ ಅನ್ನೋ ದೃಷ್ಟಿಯಿಂದ ಇನ್ನು ಮುಂದಿನ ದಿವಸಗಳಲ್ಲಿ ನಾವು ಸಾಕಷ್ಟು ಎಲ್ಲ ಸ್ಪೋರ್ಟ್ಸ್ ಇವೆಂಟ್ಗಳನ್ನ ಆರ್ಗನೈಸ್ ಮಾಡೋ ಒಂದು ಆಯೋಜನೆ ಮಾಡ್ಕೊಂಡಿದ್ದೀವಿ. ಮುಂದಿನ ದಿವಸಗಳಲ್ಲಿ ಇನ್ನೂ ಹಲವಾರು ಸ್ಪೋರ್ಟ್ಸು, ಎಲ್ಲ ರೀತಿ ಸ್ಪೋರ್ಟ್ಸು, ಕ್ರಿಕೆಟ್ ಅಂತೂ ರೆಗ್ಯುಲರಾಗಿ ನಡೀತಾ ಇದೆ ನಮ್ಮ ಏರಿಯಲ್ಲಿ. ವಾಲಿಬಾಲು, ಫುಟ್ಬಾಲು, ಹಾಕಿ, ಮುಂದಿನ ಎಲ್ಲ ಸ್ಪೋರ್ಟ್ಸ್ಗಳಲ್ಲೂ ಯಲಹಂಕಲ್ಲಿ ನಾವು ಮಾಡ್ತೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ.